ನಮಸ್ಕಾರ, ಶುಭೋದಯ. Doordarshan Chandana ವಾಹಿನಿಯ ಯೋಗ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಆರೋಗ್ಯವಾಗಿರಬೇಕು ಅಂತ ಅನ್ಕೋತೀವಿ, ಅದಕ್ಕೋಸ್ಕರ ಏನೇನೋ ಪ್ರಯತ್ನಗಳನ್ನು ಮಾಡ್ತೀವಿ. ನಮ್ಮ ದೇಹ ಚೆನ್ನಾಗಿರಬೇಕು ಅಂತ ತುಂಬ ಕಷ್ಟಪಡ್ತೀವಿ, ವ್ಯಾಯಾಮ ಮಾಡ್ತೀವಿ, ವಾಕಿಂಗ್ ಹೋಗ್ತೀವಿ, ಚೆನ್ನಾಗಿರೋ ಆಹಾರ ತಿಂತೀವಿ. ಆದರೆ ಮಾನಸಿಕ ಆರೋಗ್ಯಕ್ಕೆ ನಾವೆಷ್ಟು ಗಮನ ಕೊಡ್ತಾ ಇದ್ದೀವಿ? ಮನಸ್ಸಿನ ಆರೋಗ್ಯ ಎಲ್ಲಕ್ಕಿಂತ ಮುಖ್ಯ. ಮನಸ್ಸು ಚೆನ್ನಾಗಿದ್ರೆ ದೇಹ ಕೂಡ ಚೆನ್ನಾಗಿರುತ್ತೆ. ಆದ್ದರಿಂದ ನಾವು ಮಾನಸಿಕ ಆರೋಗ್ಯಕ್ಕೆ ತುಂಬ ಒತ್ತು ಕೊಡಬೇಕು. ಈಗಿನ ಕಾಲದಲ್ಲಿ ಏನಾಗಿದೆ ಅಂತ ಅಂದರೆ ಎಲ್ಲರಿಗೂ ಮಾನಸಿಕ ಒತ್ತಡ. ಒಂದನೇ ಕ್ಲಾಸಿನ ಮಗು ಕೂಡ ನನಗೆ ಸ್ಟ್ರೆಸ್ ಆಗಿದೆ ಅಂತ ಹೇಳುತ್ತೆ. ವಯಸ್ಸಾದವರಿಗಂತೂ ಹೇಗೂ ಇದ್ದೇ ಇದೆ ಚಿಂತೆಗಳು, 108 ಚಿಂತೆಗಳು ನಮಗೆ. ಈ ಚಿಂತೆಗಳಿಂದ ಹೊರಗಡೆ ಬರೋದು ಹೇಗೆ? ಯೋಗ ಇರುವಂಥದ್ದೇ ಮಾನಸಿಕ ಚಿಂತೆಯನ್ನು ಕಡಿಮೆ ಮಾಡೋಕ್ಕೆ, ಮಾನಸಿಕ ಗೊಂದಲವನ್ನು ಕಡಿಮೆ ಮಾಡಿ ಮನಸ್ಸಿಗೆ ನೆಮ್ಮದಿ ಶಾಂತಿಯನ್ನು ಕೊಡೋದಕ್ಕೆ. ಹಾಗಾದರೆ ಯೋಗಾಭ್ಯಾಸದಲ್ಲಿ ಯಾವುದನ್ನೆಲ್ಲ ನಾವು ಮಾಡಿದರೆ ಮಾನಸಿಕ ಶಾಂತಿ ಸಿಗತ್ತೆ, ಮನಸ್ಸಿನ ಒತ್ತಡ ಕಡಿಮೆ ಆಗುತ್ತೆ, ಟೆನ್ಷನ್ ಕಡಿಮೆ ಆಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಅಷ್ಟಾಂಗ ಯೋಗದಲ್ಲಿ ಹೇಳಿರುವಂತಹ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಶೌಚ, ಸಂತೋಷ, ತಪ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅನ್ನುವಂತಹ ಯಮ ನಿಯಮದ ಅಭ್ಯಾಸವನ್ನು ನಾವು ಅಳವಡಿಸ್ಕೊಳ್ಬೇಕು. ಇನ್ನೊಬ್ಬರಿಗೆ ಕೇಡು ಮಾಡಬಾರ್ದು, ಯಾವತ್ತೂ ಖುಷಿಯಾಗಿರಬೇಕು, ಹೆಚ್ಚು ನೆಗೆಟಿವ್ ಯೋಚನೆಗಳನ್ನು ಮಾಡಬಾರ್ದು. ನಾವು ಯಾವತ್ತು ಇನ್ನೊಬ್ಬರಿಗೆ ತೊಂದರೆಯನ್ನು ಬಯಸ್ತೀವೋ ಆಗಲೇ ನಮಗೂ ಜಾಸ್ತಿ ತೊಂದರೆ ಆಗುತ್ತೆ. ಯಾವತ್ತು ಇನ್ನೊಬ್ಬರಿಗೆ ಸಹಾಯ ಮಾಡ್ತೀವಿ, ಇನ್ನೊಬ್ಬರಿಗೆ ಒಳಿತನ್ನು ಮಾಡ್ತೀವಿ, ಅದು ನಮ್ಮ ಒಳಿತಿಗೂ ಕೂಡ ಕಾರಣ ಆಗತ್ತೆ. ಇದನ್ನೇ ಎಲ್ಲ ಶಾಸ್ತ್ರಗಳು, ಎಲ್ಲ ಧರ್ಮಶಾಸ್ತ್ರಗಳು ಹೇಳುವಂಥದ್ದು, ಎಲ್ಲ ಮತಗಳು ಹೇಳುವಂಥದ್ದು, ಎಲ್ಲರೂ ಇದನ್ನೇ ಹೇಳ್ತಾರೆ ಹಿರಿಯರು. ನಾವು ರಾಮಾಯಣ ಮಹಾಭಾರತವನ್ನು ತಗೊಂಡ್ರು, ಭಗವದ್ಗೀತೆಯನ್ನು ತಗೊಂಡ್ರು ಒಳ್ಳೆಯದನ್ನು ಮಾಡು ಅನ್ನೋದನ್ನೇ ಹೇಳುತ್ತೆ. ನಾವು ನಮ್ಮ ಮನಸ್ಸಲ್ಲಿ ಒಳಿತನ್ನು ಇಟ್ಟುಕೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಯೋಗದಲ್ಲಿ ಇಷ್ಟೇ ಅಲ್ಲ, ಯೋಗದ ಕೆಲವೊಂದು ಆಸನಗಳು, ಪ್ರಾಣಾಯಾಮಗಳ ಅಭ್ಯಾಸಗಳು ಕೂಡ ಮಾನಸಿಕ ಗೊಂದಲವನ್ನು, ಮಾನಸಿಕ ಚಿಂತೆಯನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಂತಹ ಅಭ್ಯಾಸಗಳು ಯಾವುದು ಅಂತ ಇವತ್ತು ನೋಡೋಣ. ಮೊದಲನೆಯದ್ದು ವೃಕ್ಷಾಸನ ಅನ್ನುವಂಥ ಒಂದು ಆಸನದ ಅಭ್ಯಾಸ. ಈ ಆಸನವನ್ನು ನಿಂತುಕೊಂಡು ಮಾಡ್ತೀವಿ. ಹೇಗೆ ಮಾಡೋದು ಅಂತ ಈಗ ನೋಡೋಣ.
ಮೊದಲು ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಬೇಕು. ಎರಡು ಕಾಲುಗಳನ್ನು ಜೋಡಿಸಿ ಕೈಗಳನ್ನು ದೇಹದ ಪಕ್ಕದಲ್ಲಿಟ್ಕೊಳ್ಬೇಕು. ನಂತರ ಒಂದು ಕಾಲನ್ನು ಮಡಿಸಿ ಇನ್ನೊಂದು ಕಾಲಿನ ಇನ್ನೊಂದು ತೊಡೆಯ ಒಳಭಾಗದಲ್ಲಿ ಇಟ್ಕೊಳ್ಬೇಕು. ಕಾಲನ್ನು ಮೇಲಿಟ್ಕೊಳ್ಬೇಕು, ಮೊಣಕಾಲಿಗಿಂತ ಮೇಲೆ ಇಟ್ಕೊಳ್ಬೇಕು, ಸಾಧ್ಯ ಆದಷ್ಟು ಮೇಲೆ. ನೀವು ಆರಂಭದ ಅಭ್ಯಾಸದಲ್ಲಿದ್ದರೆ, ನಿಮ್ಮ ಅಭ್ಯಾಸದ ಕಾಲನ್ನು ಕೆಳಗಡೆ ಇಟ್ಕೊಳ್ಬೋದು. ಸ್ವಲ್ಪ ಕೆಳಗಡೆ ಇಟ್ಕೊಂಡು ನಿಧಾನಕ್ಕೆ ಅಭ್ಯಾಸವನ್ನು ಆರಂಭ ಮಾಡ್ಬೋದು. ಆದರೆ ಕೊನೆ ಕೊನೆಗೆ ಸ್ವಲ್ಪ ದಿನ ಆದಮೇಲೆ ಈ ಥರ ಕಾಲನ್ನು ಮೇಲಿಟ್ಕೊಳ್ಳುವಂಥ ಅಭ್ಯಾಸವನ್ನು ನಾವು ಮಾಡಬೇಕು. ಈ ಪೊಸಿಷನಿಗೆ ಬಂದ ಮೇಲೆ ಉಸಿರು ತಗೋತಾ ಎರಡೂ ಕೈಗಳನ್ನು ಮೇಲಕ್ಕೆತ್ಕೊಳ್ಬೇಕು. ಕೈಗಳನ್ನು ಮೇಲೆ ಜೋಡಿಸಿ ಒಂದೇ ಬಿಂದುವಿನಲ್ಲಿ ನಮ್ಮ ದೃಷ್ಟಿಯನ್ನು ಕೇಂದ್ರೀಕರಿಸಬೇಕು. ಇದು ಬ್ಯಾಲೆನ್ಸಿಂಗ್ ಆಸನ, ಅಂದರೆ ಬ್ಯಾಲೆನ್ಸ್ ಮಾಡುವಂಥ ಆಸನ. ಒಂದೇ ಕಾಲಿನಲ್ಲಿ ದೇಹದ ಬ್ಯಾಲೆನ್ಸನ್ನು ಮಾಡೋದ್ರಿಂದ ಆ ಕಡೆ ಈ ಕಡೆ ನೋಡಿದ್ರೆ ಅಥವಾ ಏನೋ ಬೇರೆ ಯೋಚನೆಗಳನ್ನು ಮಾಡೋಕ್ಕೆ ಹೋದರೆ ನಮಗೆ ಏಕಾಗ್ರತೆ ತಪ್ಪತ್ತೆ, ಆವಾಗ ಬ್ಯಾಲೆನ್ಸ್ ತಪ್ಪತ್ತೆ. ಆದ್ದರಿಂದ ಕೇವಲ ಒಂದೇ ಬಿಂದುವಿನಲ್ಲಿ ನೋಡ್ತಾ ಇರಬೇಕು. ಬೆನ್ನು ನೇರವಾಗಿರಬೇಕು, ಈ ಕಾಲು ನೇರವಾಗಿರಬೇಕು. ಈ ಬಲದ ಕಾಲನ್ನು ಮಡಿಚಿ ತೊಡೆಯ ಮೇಲಿಟ್ಟಿರ್ತೀವಲ್ಲ, ಅದು ನೇರವಾಗೇ ಇರಬೇಕು. ಕೈಗಳು ಕೂಡ ನೇರವಾಗಿ ಮೇಲೆ ನಮಸ್ಕಾರ ಮುದ್ರೆಯಲ್ಲಿರಬೇಕು. ವೃಕ್ಷಾಸನವನ್ನು ಅಭ್ಯಾಸ ಮಾಡುವಾಗ ಒಂದೇ ಕಾಲಿನಲ್ಲಿ ನಿಂತು ತುಂಬ ಹೊತ್ತು ಮಾಡೋಕ್ಕಾಗೋದಿಲ್ಲ ಅಂತ ಅನಿಸಿದರೆ ಆರಂಭದಲ್ಲಿ ಗೋಡೆಯ ಪಕ್ಕನೋ ಅಥವಾ ಯಾವುದಾದ್ರು ಆಧಾರವನ್ನು ಇಟ್ಕೊಂಡು ಕೂಡ ಆರಂಭದಲ್ಲಿ ಅಭ್ಯಾಸವನ್ನು ಮಾಡಬಹುದು. ಈ ರೀತಿಯಾಗಿ ವೃಕ್ಷಾಸನವನ್ನು ಎಷ್ಟು ಹೊತ್ತು ಮಾಡಬೇಕು ಅಂದರೆ ನಿಮಗೆ ಎಷ್ಟು ಹೊತ್ತು ಸಾಧ್ಯವೋ ಅಷ್ಟು ಹೊತ್ತು, 5 ಸಲ ಉಸಿರಾಟ ಮಾಡುವಷ್ಟು, ಅಂದರೆ 5 ರೌಂಡ್ಸ್ ಆಫ್ ಬ್ರೀದಿಂಗ್ ನಿಮಗೆ ಸಾಧ್ಯ ಆದರೆ ಅಷ್ಟು ಮಾಡಿ. ಅಷ್ಟು ಆಗ್ತಾ ಇಲ್ವಾ, ಎಷ್ಟಾಗತ್ತೆ ಅಷ್ಟು ಮಾಡಿ. ನಿಧಾನಕ್ಕೆ ಎಷ್ಟು ದೀರ್ಘ ಮಾಡ್ತಾ ಹೋಗ್ತಿರೋ ಅಷ್ಟು ಇದು ಒಳ್ಳೆಯದು. ರಿಲೀಸ್, ನಿಧಾನವಾಗಿ ಉಸಿರು ಬಿಡ್ತಾ ಕೈ ಮತ್ತು ಕಾಲುಗಳನ್ನು ರಿಲೀಸ್ ಮಾಡಿ. ಈ ಆಸನದ ಪ್ರಯೋಜನಗಳು ಏನಪ್ಪ ಅಂತಂದರೆ, ಒಂದು, ನೇರವಾಗಿ ನಾವು ನಿಂತ್ಕೊಂಡು ಬ್ಯಾಲೆನ್ಸ್ ಮಾಡಬೇಕಾಗಿರೋದ್ರಿಂದ ಏಕಾಗ್ರತೆಯನ್ನು ಜಾಸ್ತಿ ಮಾಡುತ್ತೆ. ಯಾವಾಗ ನಾವು ಮನಸ್ಸಿನಲ್ಲಿ ಏಕಾಗ್ರತೆ ಬೇಕು ಅಂತ ಅಂದ್ಕೋತೀವೋ ಈ 108 ಯೋಚನೆಗಳೆಲ್ಲ ನಮ್ಮ ಮನಸ್ಸಿನಿಂದ ಹೊರಗಡೆ ಹೋಗಬೇಕಾಗತ್ತೆ. ಯಾವಾಗ ನಮ್ಮ ಮನಸ್ಸು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗೋದು ನಿಲ್ಲಿಸಿ ಒಂದೇ ಕಡೆ ಕೇಂದ್ರೀಕೃತ ಆಗತ್ತೋ ನಮ್ಮ ಚಿಂತೆಗಳನ್ನು ಕಡಿಮೆ ಮಾಡೋದು ಸಾಧ್ಯ ಆಗತ್ತೆ. ಮನಸ್ಸಿನ ದೊಡ್ಡ ಸಮಸ್ಯೆ ಏನು ಅಂತಂದರೆ ಅದು ಒಂದು ಕಡೆ ನಿಲ್ಲಲ್ಲ. ಯಾವಾಗ ಮನಸ್ಸು ಒಂದು ಕಡೆ ನಿಲ್ಲೋದಿಲ್ಲ, ನಮಗೆ ನಮ್ಮ ಗೊಂದಲಗಳು ಹೆಚ್ಚಾಗ್ತಾ ಹೋಗುತ್ತೆ, ನಮಗೆ ಯಾವುದೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಕ್ಕಾಗೋದಿಲ್ಲ. ನಾವು ಈ ರೀತಿ ಏಕಾಗ್ರತೆಯಿಂದ ಆಸನವನ್ನು ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಮನಸ್ಸಿಗೆ ಕ್ಲಾರಿಟಿ ಸಿಗುತ್ತೆ. ಅದರ ಜೊತೆಗೇನೆ ನಮಗೆ ಒಂದು ರೀತಿ ಸಮಾಧಾನ, ಶಾಂತಿ ಕೂಡ ಸಿಗುತ್ತೆ. ಇದರಿಂದ ಕಾಲಿನ ಸ್ನಾಯುಗಳಿಗೆ ಕೂಡ ಶಕ್ತಿ ಸಿಗುತ್ತೆ. ಆದ್ದರಿಂದ ಪ್ರತಿನಿತ್ಯ ನಾವು ವೃಕ್ಷಾಸನವನ್ನು ಅಭ್ಯಾಸ ಮಾಡ್ಬೋದು. ಎರಡೂ ಕಡೆಗಳಲ್ಲಿ ಮಾಡಬೇಕು. ಕಾಲು ನೇರವಾಗಿಟ್ಕೊಳ್ಬೇಕು. ಮೊಣಕಾಲು ನೇರವಾಗಿಲ್ಲ ಅಂದರೆ ಬೀಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾರಿಗೆ ಮೊಣಕಾಲಿನ ನೋವಿದೆ ಅಂಥವರು ಈ ಅಭ್ಯಾಸವನ್ನು ಮಾಡೋದು ಬೇಡ, ಉಳಿದವರು ಖಂಡಿತವಾಗ್ಲೂ ಈ ಅಭ್ಯಾಸವನ್ನು ಪ್ರತಿನಿತ್ಯ ಮಾಡಬಹುದು. ವೃಕ್ಷಾಸನದ ಅಭ್ಯಾಸ ಆದಮೇಲೆ ಪಶ್ಚಿಮೋತ್ತಾನಾಸನ ಹೇಗೆ ಮಾಡೋದು ಅಂತ ನೋಡೋಣ.
ಪಶ್ಚಿಮೋತ್ಥಾನಾಸನ ಅಂದರೆ ಪಶ್ಚಿಮ ಅಂದರೆ ಹಿಂಭಾಗ, ಬೆನ್ನು, ಬೆನ್ನು ಮೇಲೆ, ಉತ್ಥಾನ ಅಂದರೆ ಮೇಲೆ ಮಾಡುವಂಥದ್ದು. ಅಂತಹ ಆಸನಕ್ಕೆ ಪಶ್ಚಿಮೋತ್ಥಾನಾಸನ ಅಂತ ಹೇಳ್ತಾರೆ. ಇದು ಕುಳಿತುಕೊಂಡು ಮಾಡುವಂತಹ ಆಸನ. ಈ ಆಸನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ನಾವು ಸಮಸ್ಥಿತಿಯಲ್ಲಿ ಕೂತ್ಕೊಳ್ಬೇಕು. ಎರಡೂ ಕಾಲುಗಳು ನೇರವಾಗಿ, ಕೈಗಳು ದೇಹದ ಎರಡೂ ಬದಿಯಲ್ಲಿರಬೇಕಾಗತ್ತೆ. ಅನಂತರ inhaling we have to raise our arms. ಎರಡೂ ಕೈಗಳನ್ನು ಮೇಲಕ್ಕೆತ್ತಬೇಕು. ಉಸಿರು ತಗೋತಾ ನಿಧಾನವಾಗಿ, ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ಮುಂದೆ ಬಗ್ಗಿ. ಸಾಧ್ಯ ಆದರೆ ನಮ್ಮ ಹೆಬ್ಬೆರಳುಗಳನ್ನು, ಕಾಲಿನ ಹೆಬ್ಬೆರಳುಗಳನ್ನು ಹಿಡ್ಕೊಳ್ಬೇಕು. ಸಾಧ್ಯ ಆದರೆ ಹಿಡ್ಕೊಳ್ಳಿ, ಇಲ್ಲ ಅಂದರೆ ನಾವು ನಮ್ಮ ಪಾದವನ್ನು ಈ ಥರ ಹಿಡ್ಕೊಳ್ಬೇಕು. ಪಾದ ಅಥವಾ ಮಣಿಗಂಟನ್ನು. ಅಕಸ್ಮಾತ್ ನಮಗೆ ನಮ್ಮ ಪಾದವನ್ನು ಹಿಡ್ಕೊಳ್ಳಿಕ್ಕಾಗಲ್ಲ ಅಂತಂದರೆ ನಾವು ನಮ್ಮ ಕಾಲಿನ ಯಾವ ಭಾಗ ಹಿಡ್ಕೊಳ್ಳೋಕ್ಕಾಗತ್ತೋ ಆ ಭಾಗವನ್ನು ಹಿಡ್ಕೊಳ್ಬಹುದು. ನಮ್ಮ ಹಣೆಯನ್ನು ನಾವು ಮೊಣಕಾಲಿಗೆ ತಾಗಿಸ್ಬೇಕು ಸಾಧ್ಯ ಆದರೆ. ಆರಂಭದ ದಿನಗಳಲ್ಲಿ ಈ ಅಭ್ಯಾಸ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ, ಮೊಣಕಾಲಿಗೆ ನಮ್ಮ ತಲೆ ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಮುಂದಕ್ಕೆ ಬಗ್ಗಿ ಪ್ರತಿದಿನ ಅಭ್ಯಾಸ ಮಾಡ್ತಾ ಮಾಡ್ತಾ ಉಸಿರು ಬಿಡುವಾಗ ಎಕ್ಸೇಲ್ ಮಾಡ್ತಾ ಮಾಡ್ತಾ ಒಂದೊಂದೇ ಹಂತ ಕೆಳಗಡೆ ಹೋಗ್ತಾ ಅಭ್ಯಾಸ ಮಾಡಿದ್ರೆ ನಿರಂತರವಾಗಿ ಒಂದು ವಾರ 10 ದಿನ ಮಾಡಿದ್ಮೇಲೆ ಅಥವಾ ಕೆಲವರಿಗೆ ಜಾಸ್ತಿ ಸಮಯ ಬೇಕಾಗ್ಬೋದು, ನಾವು ಪಶ್ಚಿಮೋತ್ಥಾನಾಸನದ ಅಭ್ಯಾಸವನ್ನು ಮಾಡ್ಬೋದು. ಫೈನಲ್ ಪೋಸ್ಚರಿಗೆ ಹೋದ್ಮೇಲೆ 5 ರಿಂದ 10 ಉಸಿರಾಟ, ಅಂದರೆ 5 to 10 rounds of breathing ಅದೇ ಪೊಸಿಷನಲ್ಲಿ, ಫೈನಲ್ ಪೊಸಿಷನಲ್ಲಿ ನಾವು ಇರಬೇಕಾಗತ್ತೆ. ಆಮೇಲೆ ನಿಧಾನಕ್ಕೆ ಉಸಿರನ್ನು ತೆಗೋತಾ we have to release, ನಿಧಾನಕ್ಕೆ ಆಸನವನ್ನು ರಿಲೀಸ್ ಮಾಡಬೇಕು. ಹೇಗೆ ಹೋದ್ವು ಆಸನಕ್ಕೆ ಫೈನಲ್ ಪೋಸ್ಚರಿಗೆ ಅದೇ ಥರ ಹಿಂದೆ ಬರಬೇಕು. ಕೈಗಳನ್ನು ಮೇಲೆತ್ತಿ ಬಂದು ಆಮೇಲೆ ಕೈಗಳನ್ನು ಕೆಳಗಿಳಿಸಿ ಸಮಸ್ಥಿತಿಗೆ ಬರಬೇಕಾಗತ್ತೆ. ಈ ಆಸನದ ಪ್ರಯೋಜನಗಳು ಅಂದರೆ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ ಈ ಆಸನದ ನಿರಂತರ ಅಭ್ಯಾಸ ಸಹಾಯ ಮಾಡುತ್ತೆ. ಅದೇ ರೀತಿ ನಿದ್ರಾಹೀನತೆ ಇದ್ದವರು ಕೂಡ ಈ ಅಭ್ಯಾಸವನ್ನು ನಿರಂತರ ಮಾಡಿದ್ರೆ ಪರಿಹಾರವನ್ನು ಕಂಡ್ಕೊಳ್ಬೋದು. ಇನ್ನೊಂದು ಮುಖ್ಯವಾದ ಒಂದು ವಿಚಾರ ಅಂದರೆ ಕಾಲು, ತೊಡೆ ಮತ್ತು ಬೆನ್ನಿನ ಸ್ನಾಯುಗಳಿಗೆ ಇದು ಒಳ್ಳೆ ಸ್ಟ್ರೆಚಿಂಗ್ ಕೊಡುತ್ತೆ. ಆ ಕಾರಣದಿಂದ ಬೆನ್ನು ನೋವಿದ್ದವರು, ಸೊಂಟ ನೋವಿದ್ದವರು ಕೂಡ ಈ ಅಭ್ಯಾಸವನ್ನು ಮಾಡ್ಬೋದು. ಆದರೆ ಯಾರಿಗೆ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿದೆ, ಡಿಸ್ಕ್ ಕಂಪ್ರೆಷನ್ ಇದೆ, ಅಥವಾ ರೀಸೆಂಟಾಗಿ ಇತ್ತೀಚೆಗೆ ಹೊಟ್ಟೆಯ ಆಪರೇಷನ್ ಆಗಿದೆ ಅಂಥವರು ಈ ಅಭ್ಯಾಸವನ್ನು ಮಾಡದೇ ಇದ್ದರೆ ಉತ್ತಮ. ಉಳಿದವರೆಲ್ಲರೂ ಕೂಡ ಈ ಅಭ್ಯಾಸವನ್ನು ಪ್ರತಿನಿತ್ಯ ಮಾಡಬಹುದು. ಪಶ್ಚಿಮೋತ್ತಾನಾಸನ ಆದಮೇಲೆ ನಾವು ಶಶಾಂಕಾಸನ ಅನ್ನುವಂಥ ಕೂತ್ಕೊಂಡು ಮಾಡುವಂಥ ಇನ್ನೊಂದು ಆಸನವನ್ನು ನೋಡೋಣ. ಈ ಆಸನ ಮಾಡೋದಕ್ಕೆ ಮೊದಲು ನಾವು ಸಮಸ್ಥಿತಿಯಲ್ಲಿ ಕೂತ್ಕೊಳ್ಬೇಕು. ಅನಂತರ ನಿಧಾನವಾಗಿ ವಜ್ರಾಸನ ಮಾಡಬೇಕು. ವಜ್ರಾಸನ ಮಾಡೋದು ಹೇಗೆ ಅಂತ ನಾವು ಈಗಾಗಲೇ ಕಲ್ತಿದ್ದೀವಿ. ವಜ್ರಾಸನಕ್ಕೆ ಹೋದ ಮೇಲೆ ನಿಧಾನವಾಗಿ ಉಸಿರನ್ನ ದೀರ್ಘವಾಗಿ ತಗೊಂಡು ಉಸಿರು ಬಿಡ್ತಾ ಮುಂದೆ ಬಗ್ಬೇಕು. ಇದರಲ್ಲಿ ಎರಡು ವಿಧಾನ ಇದೆ. ಒಂದು ವಿಧಾನದಲ್ಲಿ ನಾವು ನಮ್ಮ ಕೈಯನ್ನು ಹಿಂದೆ ಕಟ್ಕೋತೀವಿ, ಕೈಯನ್ನು ಹಿಂದೆ ಈ ರೀತಿಯಾಗಿ ಕಟ್ಕೊಳ್ಬೇಕು. ಇನ್ನೊಂದು ವಿಧಾನದಲ್ಲಿ ಎರಡೂ ಕೈಗಳನ್ನು ಮೇಲಕ್ಕೆತ್ತಬೇಕು. Raise your hand slowly. ಉಸಿರು ತಗೋತಾ ಎರಡೂ ಕೈಗಳನ್ನು ಮೇಲಕ್ಕೆತ್ತಬೇಕು. ನಂತರ ಉಸಿರು ಬಿಡ್ತಾ ಮುಂದಕ್ಕೆ ಬೆಂಡಾಗಬೇಕು.
ಎರಡೂ ರೀತಿಯಿಂದ ನಾವು ಶಶಾಂಕಾಸನವನ್ನು ಮಾಡ್ಬೋದು. ಶಶ ಅಂದರೆ ಮೊಲ, ಮುಂದೆ ಬಗ್ಗಿರೋದ್ರಿಂದ ಈ ಹೆಸರು ಈ ಆಸನಕ್ಕೆ. ಈ ಆಸನದಲ್ಲಿ ಮನಸ್ಸಿಗೆ ಮತ್ತು ದೇಹಕ್ಕೆ ರಿಲ್ಯಾಕ್ಸೇಷನ್ ಸಿಗತ್ತೆ, ಒಂದು ವಿಶ್ರಾಂತಿ ಸಿಗತ್ತೆ. ಸಾಮಾನ್ಯವಾಗಿ ಈ ಆಸನವನ್ನು ನಾವು ಯಾವುದೇ ರೀತಿಯಾದಂಥ ಬ್ಯಾಕ್ ಬೆಂಡಿಂಗ್ ಅಂದರೆ ಹಿಂದುಗಡೆಗೆ ಬಗ್ಗುವಂಥ ಆಸನಗಳನ್ನು ಹಿಂದುಗಡೆ ಸ್ಟ್ರೆಚ್ ಮಾಡುವಂಥ ಆಸನ ಆದಮೇಲೆ ನಾವು ಈ ಆಸನವನ್ನು ಸಾಮಾನ್ಯವಾಗಿ ಮಾಡ್ತೀವಿ. ಅಂದರೆ ಉಷ್ಟ್ರಾಸನ, ಭುಜಂಗಾಸನ ಈ ರೀತಿಯಾದಂಥ ಆಸನ ಆದಮೇಲೆ ಶಶಾಂಕಾಸನವನ್ನು ಮಾಡಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡುವಂಥದ್ದಿರುತ್ತೆ. ನಂತರ ನಿಧಾನವಾಗಿ ಉಸಿರು ತಗೋತಾ ಮೇಲಕ್ಕೆ ಬನ್ನಿ. Inhaling, come up, release. ಶಶಾಂಕಾಸನದ ಪ್ರಯೋಜನಗಳು ಏನು ಅಂದರೆ, ಒಂದು, ದೇಹಕ್ಕೆ ಇದು ರಿಲ್ಯಾಕ್ಸೇಷನ್ ಕೊಡುತ್ತೆ. ಅಷ್ಟೊತ್ತು ನಾವು ಮುಂದೆ ಬಗ್ಗಿ ಮಲಗಿರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಉಸಿರಾಟದ ಗತಿ ಕೂಡ ನಿಧಾನವಾಗಿ ಆಗುತ್ತೆ, ಅದರಿಂದ ರಿಲ್ಯಾಕ್ಸೇಷನ್ ಸಿಗತ್ತೆ. ಯಾರಿಗೆ ಅದೇ ಪೊಸಿಷನಲ್ಲಿ ಇರ್ಲಿಕ್ಕೆ ಆಗೋದಿಲ್ವೋ ಅವರು ರಿಪೀಟ್ ಕೂಡ ಮಾಡಬಹುದು. ಉಸಿರನ್ನ ತಗೋತಾ ಮೇಲ್ ಬರುವಂಥದ್ದು, ಉಸಿರು ಬಿಡ್ತಾ ಕೆಳಗೆ ಹೋಗುವಂಥದ್ದು. ನಿಧಾನವಾಗಿ ಈ ಅಭ್ಯಾಸ ಮಾಡೋದ್ರಿಂದ ಕುತ್ತಿಗೆ, ಬೆನ್ನು, ಭುಜ ಮತ್ತು ಸೊಂಟದ ನೋವುಗಳಲ್ಲಿ ಪರಿಹಾರ ಸಿಗುತ್ತೆ. ಅದೇ ರೀತಿ ಜೀರ್ಣಕ್ರಿಯೆಯಲ್ಲಿ ಕೂಡ ಈ ಆಸನ, ಜೀರ್ಣಾಂಗ ವ್ಯೂಹದ ಕೆಲಸದಲ್ಲಿ ಕೂಡ ಈ ಆಸನ ಸಹಾಯ ಮಾಡುತ್ತೆ. ಮಲಬದ್ಧತೆ ಇದ್ದವರು ಕೂಡ ಈ ಆಸನವನ್ನು ಮಾಡೋದ್ರಿಂದ ಪ್ರಯೋಜನವನ್ನು ಪಡ್ಕೊಳ್ಬೋದು. ಮುಖ್ಯವಾಗಿ ಯಾರಿಗೆ ಮಾನಸಿಕ ವಿಶ್ರಾಂತಿ ಬೇಕು, ತುಂಬ ಸ್ಟ್ರೆಸ್ ಅಂತ ಅನ್ಸುತ್ತೆ, ಅವರು ಈ ಆಸನವನ್ನು ಅಭ್ಯಾಸ ಮಾಡ್ಬೋದು. ಊಟ ಆದ ತಕ್ಷಣ ಈ ಅಭ್ಯಾಸವನ್ನು ಮಾಡಕ್ಕೆ ಹೋಗಬೇಡಿ, ತುಂಬ ಸರಳವಾಗಿ ಕಾಣಿಸುತ್ತೆ. ವಜ್ರಾಸನವನ್ನು ಮಾಡ್ಬೋದು, ಆದರೆ ಶಶಾಂಕಾಸನವನ್ನು ಊಟ ಆದಮೇಲೆ ಮಾಡಬಾರ್ದು. ಉಳಿದಂತೆ ಆ್ಯಸ್ ಯೂಶ್ವಲ್ ಯಾವಾಗಲೂ ಹೇಳೋ ಹಾಗೆ ಯಾರಿಗಾದರೂ ಹೊಟ್ಟೆಯ ಆಪರೇಷನ್ ಆಗಿದ್ರೆ, ಮೊಣಕಾಲಿನ ನೋವೇನಾದರೂ ಇದ್ದರೆ ಈ ಆಸನವನ್ನು ಮಾಡಬಾರ್ದು. ಉಳಿದವರೆಲ್ಲರೂ ಕೂಡ ಪ್ರತಿನಿತ್ಯ ಶಶಾಂಕಾಸನವನ್ನು ಅಭ್ಯಾಸ ಮಾಡಬಹುದು. ಮಾನಸಿಕ ಒತ್ತಡ ಹೆಚ್ಚಾಗಿರೋದು ಯಾವಾಗ ಅಂದರೆ ದೇಹದಲ್ಲಿ ವಾತವೃದ್ಧಿ ಆದಾಗ. ಹಾಗಾದರೆ ವಾತವೃದ್ಧಿಯನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಅದಕ್ಕೊಂದು ಆಸನ ಇದೆ, ಅದರ ಹೆಸರು ಪವನ ಮುಕ್ತಾಸನ ಅಂತ. ಈ ಆಸನ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಮಲಗಿ ಮಾಡುವಂಥ ಆಸನ ಇದು. ಮೊದಲು ನಾವು ಸಮಸ್ಥಿತಿಗೆ ಬರಬೇಕು, ಅಂಗಾತ ಮಲ್ಕೊಂಡಿರಬೇಕು, ಸುಪೈನ್ ಪೋಸ್ಚರಲ್ಲಿರಬೇಕು, ಎರಡು ಕಾಲುಗಳನ್ನು ಜೋಡಿಸ್ಬೇಕು. ನಂತರ ಎರಡೂ ಕಾಲುಗಳನ್ನು ಮಡಿಸಿ ದೇಹಕ್ಕೆ ಹತ್ತಿರ ತಂದು ಹಿಡ್ಕೊಳ್ಬೇಕು. ಎರಡೂ ಕೈಗಳಿಂದ ಕಾಲುಗಳನ್ನು ಹಿಡ್ಕೋಬೇಕು. ನಂತರ ತಲೆಯನ್ನು ಎತ್ತಿ ನಮ್ಮ ಹಣೆಯನ್ನು ಅಥವಾ ಚಿನ್ ಗದ್ದವನ್ನು ನಾವು ಮೊಣಕಾಲಿಗೆ ತಾಗಿಸ್ಬೇಕು. ಈ ಥರ ಮಾಡುವಾಗ ನಾವು ಕುತ್ತಿಗೆಯ ಭಾಗದಲ್ಲಿ ತುಂಬ ಸ್ಟ್ರೆಚಿಂಗ್ ಆಗತ್ತೆ, ಅದನ್ನು ಕೂಡ ಗಮನಿಸ್ಕೊಳ್ಬೇಕು. ಯಾರಿಗಾದರೂ ಕುತ್ತಿಗೆ ನೋವಿದ್ರೆ ಈ ಅಭ್ಯಾಸವನ್ನು ಮಾಡಬಾರ್ದು. ಉಳಿದಂತೆ ಈ ಅಭ್ಯಾಸವನ್ನು ಮಾಡಿ ಫೈನಲ್ ಪೊಸಿಷನಲ್ಲಿ ಒಂದು 10 ಉಸಿರಾಟಗಳ ಕಾಲ ಹೋಲ್ಡ್ ಮಾಡಬೇಕು. Hold in the final position for some time. ಇದು ದೇಹದಲ್ಲಿರುವಂಥ ಅತಿಯಾದ ವಾತವೃದ್ಧಿ ಏನಾಗಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಆ ಕಾರಣದಿಂದ ಸ್ಟ್ರೆಸ್ ರಿಲೀಸ್ ಮಾಡುತ್ತೆ, ದೇಹಕ್ಕೂ ಕೂಡ ಒಂದು ಹೊಸ ರೀತಿಯಾದಂಥ ಚೈತನ್ಯವನ್ನು ಕೊಡುತ್ತೆ. ಅಷ್ಟೇ ಅಲ್ಲದೆ ಜೀರ್ಣಕ್ರಿಯೆಯಲ್ಲಿ ಕೂಡ ಪವನಮುಕ್ತಾಸನ ಸಹಾಯ ಮಾಡುತ್ತೆ.
Slowly release. ನಿಧಾನವಾಗಿ ಆಸನವನ್ನು ರಿಲೀಸ್ ಮಾಡಬೇಕು. ಯಾವ ರೀತಿ ಆಸನವನ್ನು ಮಾಡಿರ್ತೀವಿ, ಮೊದಲು ತಲೆ, ಆಮೇಲೆ ಕಾಲುಗಳನ್ನು ರಿಲೀಸ್ ಮಾಡಬೇಕು. ಹೇಗೆ ಪೊಸಿಷನಿಗೆ ಹೋಗ್ತೀವೋ ಅದೇ ರೀತಿ ವಾಪಸ್ ನಾವು ಸಮಸ್ಥಿತಿಗೆ ಬರಬೇಕಾಗತ್ತೆ. ಪವನ ಮುಕ್ತಾಸನವನ್ನು ಯಾರು ಮಾಡಬಾರ್ದು ಅಂತ ಅಂದರೆ, ಯಾರಿಗೆ ಬೆನ್ನು ನೋವಿನ ಡಿಸ್ಕ್ ಕಂಪ್ರೆಷನ್ ಅಥವಾ ಡಿಸ್ಕ್ ಬಲ್ಜ್ನಂಥ ಸಮಸ್ಯೆ ಇರುತ್ತೆ ಅವರು ಮಾಡಬಾರ್ದು. ಲಂಬಾರ್ ಸ್ಪಾಂಡೈಲೋಸಿಸ್ ಅಥವಾ ಸರ್ವೈಕಲ್ ಸ್ಪಾಂಡೈಲೋಸಿಸ್ ಇದ್ದವರು ಮಾಡಬಾರ್ದು. ಉಳಿದಂತೆ ಎಲ್ಲರೂ ಕೂಡ ಪವನ ಮುಕ್ತಾಸನವನ್ನು ಮಾಡಬಹುದು. ನಂತರ ನಾವು ಸುಪ್ತ ಬದ್ಧಾಸನ ಮಾಡೋದು ಹೇಗೆ ಅಂತ ನೋಡೋಣ. ಇದು ಕೂಡ ರಿಲ್ಯಾಕ್ಸ್ ಮಾಡುವಂಥ ಒಂದು ಆಸನವೇ ಆಗಿದೆ. ಮೊದಲು ಸಮಸ್ಥಿತಿಯಲ್ಲಿರಬೇಕು, ನಾವು ಅಂಗಾತ ಮಲ್ಕೊಂಡಿರಬೇಕು, ಎರಡೂ ಕಾಲುಗಳನ್ನು ಜೋಡಿಸಿರಬೇಕು. ನಂತರ ಕಾಲುಗಳನ್ನು ಮಡಿಸ್ಬೇಕು. ಹೇಗೆ ಮಡಿಸ್ಬೇಕು ಅಂದರೆ, ಮೊದಲು ಫೋಲ್ಡ್ ಮಾಡಿ, ಅನಂತರ ಎರಡೂ ಅಂಗಾಲುಗಳು ಒಂದಕ್ಕೊಂದು ತಾಗಿರುವ ಥರ ಮಾಡಿ ಕಾಲುಗಳನ್ನು ಹೊರಭಾಗಕ್ಕೆ ಸ್ಟ್ರೆಚ್ ಮಾಡಬೇಕು. ಎಷ್ಟು ಕತ್ತೋ ಅಷ್ಟು. ಕಣ್ಣುಗಳನ್ನು ಮುಚ್ಚಿರಬೇಕು. ಈ ಪೊಸಿಷನಲ್ಲಿ ನಾವು ರಿಲ್ಯಾಕ್ಸ್ ಮಾಡಬಹುದು. ಎಷ್ಟು ಹೊತ್ತು ಬೇಕಾದರೂ ರಿಲ್ಯಾಕ್ಸ್ ಮಾಡ್ಬೋದು. ಇದೇನು ಮಾಡುತ್ತೆ, ಪೆಲ್ವಿಸನ್ನು ಓಪನ್ ಮಾಡುತ್ತೆ. ಈ ಸೊಂಟದ ಸ್ನಾಯುಗಳಿಗೆ ಎಲ್ಲ ಏನು, ತೊಡೆಯ ಸ್ನಾಯುಗಳಿಗೆ, ಸೊಂಟದ ಸ್ನಾಯುಗಳಿಗೆ, ಕಿಬ್ಬೊಟ್ಟೆಯ ಸ್ನಾಯುಗಳಿಗೆ ಸ್ಟ್ರೆಸ್ ಆಗ್ತಾ ಇರುತ್ತೆ, ಅದನ್ನು ಇದು ರಿಲೀಸ್ ಮಾಡುತ್ತೆ. ಮತ್ತು ದೇಹದ ಕೆಳಭಾಗಕ್ಕೆ ರಿಲ್ಯಾಕ್ಸೇಷನ್ ಕೊಡುತ್ತೆ. ಆದ್ದರಿಂದ ಈ ಆಸನವನ್ನು ನಾವು ಯಾವಾಗೆಲ್ಲ ನಮಗೆ ಸ್ಟ್ರೆಸ್ ಆಗಿರುತ್ತೆ, ಶವಾಸನ ಮಾಡೋದ್ರ ಜೊತೆಗೆ ಇದನ್ನು ಕೂಡ ಮಾಡೋದ್ರಿಂದ ನಮಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ನಿಧಾನವಾಗಿ ರಿಲೀಸ್ ಮಾಡಿ. ಅದು ಅಲ್ಲದೆ ಈ ಆಸನವನ್ನು ಮುಟ್ಟಿನ ಸಮಸ್ಯೆ ಇದ್ದವರು ಅಥವಾ ಯಾರಾದರೂ ಪ್ರೆಗ್ನೆನ್ಸಿಯಲ್ಲಿ ಇದ್ದಾಗ ಡೆಲಿವರಿಗೆ ಸಹಾಯ ಮಾಡೋದಕ್ಕೆ ಕೂಡ ಈ ಆಸನವನ್ನು ಅಭ್ಯಾಸ ಮಾಡಬಹುದು. ಇದಾದ ನಂತರ ನಾವು ರಿಲ್ಯಾಕ್ಸೇಷನ್ಗೋಸ್ಕರ ಎಲ್ಲರೂ ಮಾಡುವಂಥ ಒಂದು ಆಸನ ಶವಾಸನ. ಶವಾಸನವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಶವಾಸನದಲ್ಲಿ ಹೇಳ್ಕೊಡೋವಂಥದ್ದು ಏನೂ ಇಲ್ಲ ಅಂತ ಅನ್ನಿಸ್ಬಹುದು, ಆದರೆ ಶವಾಸನ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಸುಮ್ಮನೆ ನಿದ್ದೆ ಮಾಡಿದ್ರೆ ಶವಾಸನ ಆಗಲ್ಲ. ಶವಾಸನ ಮಾಡೋದಕ್ಕೆ ಒಂದು ವಿಧಾನ ಇದೆ. ಶವ ಅಂದರೆ ನಮಗೆ ಗೊತ್ತೇ ಇದೆ ಏನು ಅಂತ. ಸೊ ಶವದಂತೆ ಮಲಗುವಂಥದ್ದು, ಅಲ್ಲಾಡದೆ ಕಂಪ್ಲೀಟಾಗಿ ಪೂರ್ತಿಯಾಗಿ ನಮ್ಮ ದೇಹದ ಭಾರವನ್ನು ನೆಲದ ಮೇಲೆ ಇಟ್ಟು ಮಲಗುವಂಥದ್ದು ಮತ್ತು ರಿಲ್ಯಾಕ್ಸ್ ಮಾಡುವಂಥದ್ದು ಶವಾಸನ. ಹೇಗೆ ಮಾಡೋದು ಅಂತ ನೋಡೋಣ. ಅಂಗಾತ ಮಲ್ಕೋಬೇಕು. ನಮ್ಮ ಕಾಲುಗಳು ಒಂದಕ್ಕಿಂತ ಒಂದು, ಒಂದರಿಂದ ಒಂದು ದೂರ ಇರಬೇಕು. ಕೈ ದೇಹದಿಂದ ದೂರ ಇರಬೇಕು. ಕೈ ಎದೆ ಮೇಲೆ ಇಟ್ಕೊಳ್ಳೋದು, ಹೊಟ್ಟೆ ಮೇಲೆ ಇಟ್ಕೊಳ್ಳೋದು ಅಥವಾ ದೇಹದ ಪಕ್ಕದಲ್ಲಿ ಇಟ್ಕೊಂಡ್ರೆ ರಿಲ್ಯಾಕ್ಸ್ ಆಗೋದಿಲ್ಲ. ಆದ್ದರಿಂದ ಕೈಯನ್ನು ದೇಹದಿಂದ ಒಂದು ಅರ್ಧ ಅಡಿ, ಒಂದಡಿಯಷ್ಟು ದೂರ ಇಡಬೇಕು. ಅಂಗೈಗಳು ಮೇಲ್ಮುಖವಾಗಿರಬೇಕು. ಕೈ ಈ ಥರ ಇಟ್ಕೊಳ್ಬಾರ್ದು, ಅಂಗೈ ಮೇಲ್ಮುಖವಾಗಿರಬೇಕು. ಕುತ್ತಿಗೆಯನ್ನು ನೇರವಾಗಿ ಸಾಧ್ಯ ಆಗೋದಿಲ್ಲ ಅಂತಾದರೆ ಸ್ವಲ್ಪ ಸೈಡಿಗೆ ವಾಲಿಸಿ ಕೂಡ ಇಟ್ಕೋಬೋದು. ಕಣ್ಣು ಮುಚ್ಚಿರಬೇಕು. ದೇಹದ ಪೂರ್ತಿ ಭಾರವನ್ನು ನಾವು ನೆಲದ ಮೇಲೆ ಹಾಕಿರಬೇಕು. ನಮ್ಮ ದೇಹದ ಯಾವುದೇ ಸ್ನಾಯುಗಳನ್ನು, ಯಾವುದೇ ಮಸಲ್ಸನ್ನು ನಾವು ಟೈಟಾಗಿ ಇಟ್ಕೊಳ್ಬಾರ್ದು ಶವಾಸನದಲ್ಲಿ. ಶವಾಸನ ಅಂದರೆ ದೇಹದ ಪೂರ್ತಿ ಸ್ನಾಯುಗಳು ರಿಲ್ಯಾಕ್ಸ್ ಆಗಿರುವಂಥದ್ದು.
ಆದ್ದರಿಂದ ಶವಾಸನ ಮಾಡುವಾಗ ಯಾವುದೇ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಯಾವುದೋ ಒಂದು ಭಾಗವನ್ನು ಗಟ್ಟಿ ಹಿಡ್ಕೊಂಡು ಬಿಡ್ತೀವಿ. ಆ ಥರ ಮಾಡದೆ ಪೂರ್ತಿ ರಿಲ್ಯಾಕ್ಸ್ ಆಗಿರಬೇಕು. ಇಷ್ಟು ಮಾಡಿದ ಮೇಲೆ ಏನು ಮಾಡಬೇಕು? ನಿದ್ದೆ ಮಾಡೋದಲ್ಲ. ಸಾಮಾನ್ಯವಾಗಿ ನಾವು ಹೇಳೋದಿದೆ, ಶವಾಸನ ಎಲ್ಲಕ್ಕಿಂತ ಸುಲಭ, ನಾನು ಶವಾಸನ ಮಾಡಿಬಿಡ್ತೀನಿ ಅಂತ. ಆದರೆ ಶವಾಸನದಲ್ಲಿ ಏನು ಅಂದರೆ ರಿಲ್ಯಾಕ್ಸ್ ಆಗಿ ಮಲ್ಕೊಂಡಿರಬೇಕು, ಆದರೆ ನಿದ್ದೆ ಮಾಡಬಾರ್ದು. ಹೇಗೆ ಅಂದರೆ ನಮ್ಮ ಗಮನ ನಮ್ಮ ದೇಹದ ಒಂದೊಂದೇ ಭಾಗವನ್ನು ಗಮನಿಸ್ತಾ ಇರಬೇಕು, ಜೊತೆಗೆ ನಮ್ಮ ಉಸಿರಾಟವನ್ನು ಗಮನಿಸಬೇಕು. ನಮ್ಮ ಉಸಿರಾಟ ನಿಧಾನ ಗತಿಯಲ್ಲಿ ನಿಧಾನಕ್ಕೆ ದೀರ್ಘವಾಗಿ ಶ್ವಾಸವನ್ನು ತಗೊಳ್ಳುವಂಥದ್ದು, ಶ್ವಾಸವನ್ನು ಬಿಡುವಂಥದ್ದು. ಸಾಮಾನ್ಯವಾಗಿ ಶವಾಸನ ಮಾಡುವಾಗ ಆರಂಭದಲ್ಲಿ ಏನಾಗತ್ತಂದರೆ ನಮ್ಮ ಉಸಿರಿನ ವೇಗ, ಉಸಿರಿನ ಗತಿ ತುಂಬ ಹೆಚ್ಚಿರುತ್ತೆ, ತುಂಬ ಫಾಸ್ಟಾಗಿ ಉಸಿರಾಡ್ತಾ ಇರ್ತೀವಿ. ಆಮೇಲೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ಶವಾಸನ ಮಾಡಿದ ಮೇಲೆ ನಮ್ಮ ಉಸಿರಾಟದ ಗತಿ ನಿಧಾನ ಆಗತ್ತೆ. ಹಠಯೋಗ ಪ್ರದೀಪಿಕಾ ಅನ್ನುವಂಥ ಗ್ರಂಥದಲ್ಲಿ ಒಂದು ಮಾತಿದೆ, ಚಲೇ ವಾತಂ ಚಲೇ ಚಿತ್ತಂ ನಿಶ್ಚಲೇ ನಿಶ್ಚಲಂ ಭವೇತ್ ಅಂತ. ಅಂದರೆ ಯಾವಾಗ ಉಸಿರು ವಾತ ನಮ್ಮ ದೇಹದಲ್ಲಿ ಹೆಚ್ಚು ಓಡಾಟ ಮಾಡ್ತಿರುತ್ತೋ, ಚಲನೆಯಲ್ಲಿರುತ್ತೋ, ನಮ್ಮ ಮನಸ್ಸು ಕೂಡ ಅಷ್ಟೇ ಚಾಂಚಲ್ಯದಿಂದ ತುಂಬಿರುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ವಾತದ ಗತಿ ನಿಧಾನ ಆಗುತ್ತೋ ಮನಸ್ಸಿನ ಚಾಂಚಲ್ಯ ಕೂಡ ಕಡಿಮೆ ಆಗುತ್ತೆ. ನಮ್ಮ ಉಸಿರು ನಾವು ಗಮನಿಸಿರ್ಬೋದು, ತುಂಬ ದೂರ ಓಡ್ಕೊಂಡ್ ಬಂದಾಗ ಅಥವಾ ವೇಗವಾಗಿ ಉಸಿರಾಡ್ತಾ ಇರುವಾಗ ಯಾವುದೇ ಒಂದು ವಿಚಾರದ ಬಗ್ಗೆ ನಮಗೆ ಕನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಯೋಚನೆ ಮಾಡೋಕ್ಕಾಗಲ್ಲ ಸರಿಯಾಗಿ. ಅದೇ ಕೂತ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸಮಾಧಾನ ಆದಮೇಲಾದರೆ ಆಗುತ್ತೆ. ಅದನ್ನು ನಾವು ಗಮನಿಸಿರಬಹುದು. ಅದೇ ರೀತಿ ಯಾವಾಗ ನಾವು ರಿಲ್ಯಾಕ್ಸೇಷನ್ ಮಾಡ್ತೀವಿ, ಶವಾಸನ ಮಾಡ್ತೀವಿ, ಆಗ ನಮ್ಮ ಉಸಿರಿನ ಗತಿ ನಿಧಾನ ಆಗತ್ತೆ. ಉಸಿರಿನ ಗತಿ ನಿಧಾನ ಆದಾಗ ಮನಸ್ಸಿಗೊಂದು ಕ್ಲಾರಿಟಿ ಸಿಗತ್ತೆ, ಮನಸ್ಸಿನ ಗೊಂದಲಗಳು ಕೂಡ ಕಡಿಮೆ ಆಗತ್ತೆ. ಆದ್ದರಿಂದ ಯಾರಿಗೆ ಜಾಸ್ತಿ ಮಾನಸಿಕ ಒತ್ತಡ, ಚಿಂತೆ, ಟೆನ್ಷನ್ ಅಂತ ಅನ್ಸುತ್ತೋ ಅಥವಾ ನಿದ್ದೆ ಬರ್ತಾ ಇಲ್ಲ ಅಂತ ಅನ್ಸುತ್ತೋ ಅವರು ಶವಾಸನದ ಅಭ್ಯಾಸವನ್ನು ಮಾಡಬೇಕು. ಮತ್ತು ನಮ್ಮ ಉಸಿರಾಟದ ಗತಿಯನ್ನು ನಿಧಾನ ಮಾಡೋಂಥ ಪ್ರಯತ್ನ ಮಾಡಬೇಕು. ನಿಧಾನವಾಗಿ ಉಸಿರಾಡೋದು ಅಂತಂದರೆ ಉಸಿರನ್ನು ಹಿಡಿದಿಟ್ಕೊಳ್ಳುವಂಥದ್ದಲ್ಲ. ಅದು ಕೂಡ ಕೆಲವೊಂದು ಸಲ ನಾವು ತಪ್ಪು ಮಾಡ್ತೀವಿ. ಏನು ಅಂದರೆ ಹೀಗೆ ಉಸಿರು ತಗೊಂಡು ಗಟ್ಟಿ ಹಿಡ್ಕೊಂಡು ಬಿಡೋದು, ಆ ಥರ ಮಾಡಬಾರ್ದು. ದೀರ್ಘವಾಗಿ ಉಸಿರನ್ನು ಒಳಗಡೆ ತಗೊಳ್ಬೇಕು. ನಾವು ನಮ್ಮ ಹೊಟ್ಟೆಯ ಮತ್ತು ಎದೆಯ ಚಲನೆಯನ್ನು ಗಮನಿಸ್ಬೋದು. ಉಸಿರು ತಗೊಳ್ಳುವಾಗ ಹೊಟ್ಟೆ ಹೊರಗಡೆ ಬರುವಂಥದ್ದು, ಉಸಿರು ಬಿಡುವಾಗ ಹೊಟ್ಟೆ ಮತ್ತು ಎದೆ ಕೆಳಗೆ ಹೋಗುವಂಥದ್ದು. ಇದನ್ನು ಗಮನಿಸ್ತಾ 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 ಇದ್ದಾಗ ನಿಧಾನವಾಗಿ ನಮ್ಮ ಮನಸ್ಸಿನಲ್ಲಿರುವಂಥ ನೂರೆಂಟು ಚಿಂತೆಗಳು, ಯೋಚನೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾರಿಗೆ ರಾತ್ರಿ ನಿದ್ದೆ ಬರಲ್ಲ ಅವರು ಶವಾಸನದಲ್ಲಿ ಮಲಗಿ ದೇವರ ನಾಮವನ್ನು ಮನಸ್ಸಿನಲ್ಲಿ ಜಪ ಮಾಡಬಹುದು, ಅಥವಾ ಯಾವುದಾದ್ರೂ ಒಳ್ಳೆ ಉತ್ತಮವಾದಂತಹ ಸಂಗೀತವನ್ನು ಕೇಳಬಹುದು, ಅಥವಾ ಏನು ಬೇಡ, ಸುಮ್ಮನೆ ಮನಸ್ಸು ಕಣ್ಣು ಮುಚ್ಚಿ ಮಲಗುವಂಥದ್ದು, ನಿದ್ದೆ ಮಾಡದೆ ಉಸಿರಿನ ಗತಿಯನ್ನು ಗಮನಿಸ್ತಾ ಇರುವಂಥದ್ದು. ಇದರಿಂದ ನಿದ್ರಾಹೀನತೆ ಆಗಿರ್ಬೋದು, ಮಾನಸಿಕ ಒತ್ತಡ ಆಗಿರ್ಬೋದು, ದೈಹಿಕ ಸುಸ್ತು ಕೂಡ ಕಡಿಮೆ ಆಗುತ್ತೆ. ಆದ್ದರಿಂದ ಪ್ರತಿದಿನ ಎಲ್ಲ ಆಸನಗಳನ್ನು ಮಾಡಿದ ಮೇಲೆ ಒಂದು 5 ನಿಮಿಷದಷ್ಟು ಕಾಲ ಶವಾಸನವನ್ನು ಅಭ್ಯಾಸ ಮಾಡಿ. ಇಲ್ಲ ಅಂದರೂ ಕೂಡ ಸುಸ್ತಿದೆ, ತುಂಬ ಸುಸ್ತಾಗ್ತಾ ಇದೆ, ನಿದ್ದೆ ಸಾಕಾಗ್ತಾ ಇಲ್ಲ ಅಂತ ಹೇಳುವವರು ಕೂಡ ಶವಾಸನದ ಅಭ್ಯಾಸವನ್ನು ಮಾಡಬಹುದು. ಶವಾಸನದ ಮುಂದುವರಿದ ಭಾಗವಾಗಿ ನಾವು ಇನ್ನೊಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ ಕೂಡ ಅಭ್ಯಾಸ ಮಾಡ್ತೀವಿ. ಅದೇನು ಅಂದರೆ ದೇಹದ ಒಂದೊಂದೇ ಭಾಗವನ್ನು ಗಮನಿಸ್ತಾ ಬರುವಂಥದ್ದು. ನಮ್ಮ ಕಾಲ ಬೆರಳುಗಳಿಂದ ನಿಧಾನಕ್ಕೆ ಒಂದೊಂದೇ ಭಾಗವನ್ನು ಗಮನಿಸ್ತಾ ಪಾದ, ಮಣಿಗಂಟು, ನಂತರ ಮೀನಖಂಡಗಳು, ಕಾಫ್ ಮಸಲ್ಸ್, ಮೊಣಕಾಲು, ತೊಡೆ, ಹೊಟ್ಟೆಯ ಭಾಗ, ಎದೆಯ ಭಾಗ, ಬೆನ್ನು, ಅಂಗೈ, ಫೋರ್ ಆರ್ಮ್, ನಮ್ಮ ಭುಜ, ಅನಂತರ ಕುತ್ತಿಗೆ, ಆಮೇಲೆ ಮುಖ, ಆಮೇಲೆ ತಲೆ, ಹೀಗೆ ಒಂದೊಂದೇ ಭಾಗವನ್ನು ನಿಧಾನವಾಗಿ ಗಮನಿಸ್ತಾ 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 ಇಡೀ ದೇಹಕ್ಕೆ ನಾವು ರಿಲ್ಯಾಕ್ಸೇಷನ್ನ ಕೊಡಬಹುದು. ಇದೆಲ್ಲದರಲ್ಲೂ ಗಮನ ಇರಬೇಕಾಗಿದ್ದು ಒಂದು ಏನು ಅಂದರೆ ನಮ್ಮ ಉಸಿರಾಟದ ವೇಗ ನಿಧಾನ ಆಗ್ತಾ ಹೋಗಬೇಕು. ಅಕಸ್ಮಾತ್ ಹಾಗೆ ಆಗ್ತಾ ಇಲ್ಲ ಅಂತಂದರೆ ನಾವು ನಮ್ಮ ಉಸಿರಾಟವನ್ನು ನಿಧಾನ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಯಾರಿಗೆ ತುಂಬ ಟೆನ್ಷನ್ ಇರುತ್ತೆ, ತುಂಬ ಸ್ಟ್ರೆಸ್ ಇರುತ್ತೆ, ಅವರಿಗೆ ಮೊದಲ ದಿನ ಶವಾಸನ ಮಾಡಿದಾಗ ಮಲಗೋಕೆ ಆಗೋದಿಲ್ಲ ಆ ಥರ. ಯಾಕೆಂದರೆ ಅವ್ರಿಗೆ ಎದ್ದು ಓಡಬೇಕು ಅನ್ಸುತ್ತೆ, ಅಲ್ಲಿ ನೋಡಬೇಕು ಅನ್ಸುತ್ತೆ, ಇಲ್ಲಿ ನೋಡಬೇಕು ಅಂತ ಅನ್ಸುತ್ತೆ. ಆದರೆ ಎಷ್ಟು ಸಾಧ್ಯವೋ ಅಷ್ಟು ಅಭ್ಯಾಸವನ್ನು ನಿಧಾನಕ್ಕೆ ಮಾಡ್ತಾ ಹೋದರೆ ಶವಾಸನದಿಂದ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಬೋದು, ನಿದ್ರಾಹೀನತೆಯನ್ನು ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾದ್ರೆ ನಮ್ಮ ಉಸಿರನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಉಸಿರನ್ನು ಎಷ್ಟು ನಿಯಂತ್ರಣದಲ್ಲಿ ಇಟ್ಕೊಳ್ತೀವೋ ಮನಸ್ಸು ಸ್ವಸ್ಥವಾಗಿರುತ್ತೆ, ದೇಹ ಕೂಡ ಸ್ವಸ್ಥವಾಗಿರುತ್ತೆ, ಆಯುಸ್ಸು ಕೂಡ ವೃದ್ಧಿಯಾಗತ್ತೆ. ಆದ್ದರಿಂದ ಪ್ರಾಣಾಯಾಮ ಮಾಡೋದು ಹೇಗೆ ಅಂತ ನೋಡೋಣ. ಯಾವುದೇ ಪ್ರಾಣಾಯಾಮವನ್ನು ಮಾಡಬೇಕಾದ್ರೆ ಮೊದಲಿಗೆ ನಾವು ನಾಡಿ ಶೋಧನ ಅಥವಾ ನಾಡಿ ಶುದ್ಧಿ ಅಥವಾ ಇದನ್ನು ಅನುಲೋಮ ವಿಲೋಮ ಅಂತ ಕೂಡ ಕೆಲವರು ಕರೀತಾರೆ. ನಾಡಿ ಶೋಧನ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದು ಹೇಗೆ ಅಂತ ನೋಡೋಣ. ಯಾವುದೇ ಪ್ರಾಣಾಯಾಮ ಮಾಡಬೇಕಾದ್ರೆ ಪದ್ಮಾಸನದಲ್ಲಿ ಕೂತ್ಕೊಳ್ಳೋದು ತುಂಬ ಒಳ್ಳೆಯದು. ಪದ್ಮಾಸನ ಅಂದರೆ ಬಲಗಾಲು ಮತ್ತು ಬಲಗಾಲನ್ನು ಎಡತೊಡೆಯ ಮೇಲೆ, ಎಡಗಾಲನ್ನು ಬಲತೊಡೆಯ ಮೇಲೆ ಹಾಕ್ಕೊಂಡು ಕೂತ್ಕೊಳ್ಳೋವಂಥದ್ದು, ಅಥವಾ ವಜ್ರಾಸನದಲ್ಲಿ ಕೂತ್ಕೊಳ್ಬೋದು, ಅಂದರೆ ನಮ್ಮ ಹಿಮ್ಮಡಿಗಳ ಮೇಲೆ ಕೂತ್ಕೊಳ್ಳೋ ಅಂಥದ್ದು. ಇದು ಯಾವುದೇ ಪೊಸಿಷನಲ್ಲಿ ಕೂತ್ಕೋಬೋದು. ಎರಡೂ ಸಾಧ್ಯ ಆಗೋದಿಲ್ಲ ಅಂತಂದರೆ ನಾವು ಸುಖಾಸನದಲ್ಲಿ, ಸಾಮಾನ್ಯವಾಗಿ ನಾವು ಕೆಳಗಡೆ ಕೂತ್ಕೊಳ್ಳುವಾಗ ಹೇಗೆ ಕೂತ್ಕೋತೀವಿ, ಊಟಕ್ಕೆ ಕೂತ್ಕೋಬೇಕಾದ್ರೆ ಆ ಥರ ಸುಖಾಸನದಲ್ಲಿ ಕೂಡ ಕೂತ್ಕೋಬೋದು. ಈ ಥರ ಕೂತ್ಕೊಂಡ ಮೇಲೆ ನಮ್ಮ ಬೆನ್ನು ಮತ್ತು ಕುತ್ತಿಗೆ ನೇರವಾಗಿರಬೇಕು ಪ್ರಾಣಾಯಾಮದಲ್ಲಿ. ಅದಾದಮೇಲೆ ನಾವು ನಮ್ಮ ಬಲಗೈಯಿಂದ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡ್ತೀವಿ. ಎಡಗೈಯಿಂದ ಅಲ್ಲ, ಬಲಗೈಯಿಂದ. ಎಡಗೈಯನ್ನು ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಬೋದು ಈ ಥರ. ಬಲಗೈಯಲ್ಲಿ ನಾಸಿಕ ಮುದ್ರಾ ಅಂತ ಒಂದು ಮಾಡ್ತೀವಿ.
ಬಲಗೈಯನ್ನು ನಾವು ಈ ಥರ ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು ಮಡಿಸಿ ಹೆಬ್ಬೆಟ್ಟು ಮತ್ತು ಉಂಗುರ ಬೆರಳನ್ನು ಮೂಗಿನ ಹೊಳ್ಳೆಗಳನ್ನು ಮುಚ್ಚೋದಕ್ಕೆ ಬಳಸ್ತೀವಿ. ರೈಟ್ ಸೈಡಿಗೆ ತಂಬ್ ಅಂದರೆ ಬಲ ಹೆಬ್ಬೆರಳು, ಎಡಗಡೆಗೆ ರಿಂಗ್ ಫಿಂಗರ್ ಅಥವಾ ಅನಾಮಿಕ ಅಥವಾ ಉಂಗುರ ಬೆರಳನ್ನು ಬಳಸ್ಕೋತೀವಿ. ಮೊದಲು ಬಲಗಡೆಯ ಮೂಗಿನ ಹೊಳ್ಳೆಯನ್ನು ಮುಚ್ಚಿ ಎಡಗಡೆಯಿಂದ ಉಸಿರನ್ನು ತಗೋಬೇಕು. Close the right nostril and then inhale through the left. ದೀರ್ಘವಾಗಿ ಉಸಿರು ತಗೋಬೇಕು. ಆಮೇಲೆ ಎಡಗಡೆಯನ್ನು ಮುಚ್ಚಿ ಬಲಗಡೆಯಿಂದ ಉಸಿರನ್ನು ಬಿಡಬೇಕು. ಆಮೇಲೆ ಪುನಃ ಬಲಗಡೆಯಿಂದನೇ ಉಸಿರನ್ನು ತಗೋಬೇಕು. ಇನ್ಹೇಲ್ ಥ್ರೂ ರೈಟ್, ದೀರ್ಘವಾಗಿ ಉಸಿರು ತಗೊಂಡು ಮತ್ತೆ ಎಡಗಡೆಯಿಂದ ಉಸಿರನ್ನು ಬಿಡಬೇಕು. ಇದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಹೋಗಬೇಕು. ಎಡಗಡೆಯಿಂದ ಉಸಿರು ತಗೊಂಡು ಬಲಗಡೆಯಿಂದ ಉಸಿರು ಬಿಡಬೇಕು, ಬಲಗಡೆಯಿಂದ ಉಸಿರು ತಗೊಂಡು ಎಡಗಡೆಯಿಂದ ಉಸಿರನ್ನು ಬಿಡುವಂಥದ್ದು. ಈ ರೀತಿ ಮಾಡಿದ್ರೆ ಒಂದು ರೌಂಡ್ ಕಂಪ್ಲೀಟ್ ಆಗುತ್ತೆ. ಒಂದು ಆವರ್ತ ಮುಗಿದ ಮೇಲೆ ಇದನ್ನು ರಿಪೀಟ್ ಮಾಡ್ತಾ ಇರುವಂಥದ್ದು. ಎಷ್ಟು ಹೊತ್ತು ಸಾಧ್ಯವೋ ಅಷ್ಟು ಹೊತ್ತು ಮಾಡ್ಬೋದು. ಕನಿಷ್ಠ 20ರಿಂದ 25 ಸಲ ಒಂದು ಸಲ ಮಾಡಿದ್ರೆ ನಾವು ಒಂದು ಸ್ವಲ್ಪ ರಿಲ್ಯಾಕ್ಸೇಷನು ಸಿಗುತ್ತೆ, ನಮಗೆ ಪರಿಣಾಮ ಕೂಡ ಆಗುತ್ತೆ. ಆರಂಭದಲ್ಲಿ ತುಂಬ ಕಷ್ಟ ಅಂತ ಅನ್ನಿಸ್ಬೋದು, ಬಟ್ ನಿಧಾನಕ್ಕೆ ನಿಧಾನಕ್ಕೆ ನಾವು ಜಾಸ್ತಿ ಸಲ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೋದು. ಇನ್ನೂ ಒಂದು ಮುಖ್ಯವಾದ ವಿಚಾರ ಏನು ಅಂತ ಅಂದರೆ, ಪ್ರಾಣಾಯಾಮವನ್ನು ಮಾಡುವಾಗ ನಾವು ಎಷ್ಟು ದೀರ್ಘವಾಗಿ ಉಸಿರನ್ನು ಒಳಗೆಳ್ಕೋತೀವೋ ಅದರಿಂದ ಹೆಚ್ಚು ಕಾಲ, ಸಾಮಾನ್ಯವಾಗಿ ಡಬಲ್, ಈಗ 1 ಸೆಕೆಂಡ್ ಉಸಿರನ್ನು ಒಳಗೆ ತಗೊಂಡ್ರೆ 2 ಸೆಕೆಂಡ್ನಷ್ಟು ಕಾಲ ಉಸಿರನ್ನು ಹೊರಗಡೆ ಬಿಡಬೇಕು. ಇನ್ಹಲೇಷನ್ ಮತ್ತು ಎಕ್ಸಲೇಷನ್ನ ರೇಷಿಯೋ 1:2 ಇರಬೇಕು. ಸೊ ಈ ಅಭ್ಯಾಸವನ್ನು ನಿರಂತರ ಮಾಡ್ತಾ ಹೋದರೆ ನಮ್ಮ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಯಾರಿಗೆ ನನಗೆ ಆಸನ ಮಾಡೋದಕ್ಕೆ ಸಮಯ ಇಲ್ಲ, ನನಗೆ ಅದಕ್ಕೆ ಸಮಯ ಇಲ್ಲ, ಇದಕ್ಕೆ ಸಮಯ ಇಲ್ಲ ಅಂತ ಹೇಳ್ತಿರೋ ಅವರು ಬೆಳಗ್ಗೆ ಒಂದಷ್ಟು ಹೊತ್ತು ಕೂತ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ನಾಡಿಶೋಧನ ಪ್ರಾಣಾಯಾಮವನ್ನು ಮಾಡಿ. ಇದನ್ನು ನೀವು 5 ನಿಮಿಷ ಮಾಡ್ಬೋದು, 10 ನಿಮಿಷ ಮಾಡ್ಬೋದು, ಅರ್ಧ ಗಂಟೆ ಕೂಡ ಮಾಡ್ಬೋದು. ಇದನ್ನು ನಿರಂತರ ಅಭ್ಯಾಸ ಮಾಡೋದ್ರಿಂದ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ, ಗೊಂದಲಗಳು ಕಡಿಮೆ ಆಗುತ್ತೆ, ದ್ವಂದ್ವಗಳು ಕಡಿಮೆ ಆಗುತ್ತೆ. ನಮಗೆ ಲೈಫಲ್ಲಿ ತುಂಬ ಟೆನ್ಷನ್ ಇರುತ್ತೆ, ತುಂಬ ಗೊಂದಲಗಳಿರುತ್ತೆ. ನಾನು ಅಲ್ಲಿ ಮಾಡ್ಲಾ, ಇದು ಮಾಡ್ಲಾ, ಅವ್ರು ಹೇಳಿದ್ದನ್ನು ಕೇಳಲ್ಲ, ಇವ್ರು ಹೇಳಿದ್ದನ್ನು ಕೇಳಲ್ಲ, ಆ ಸಮಸ್ಯೆಗೆ ಹೇಗೆ ಪರಿಹಾರ ಕಂಡುಕೊಳ್ಳಿ ಅನ್ನೋದು. ಮನಸ್ಸು ಶಾಂತವಾದಾಗ ಹೇಗೆ ನೀರಿನಲ್ಲಿರೋ ಕೆಸರು ಎಲ್ಲ ಹೋಗಿ ಶಾಂತ ಪ್ರಶಾಂತ ಆದಾಗ ತಿಳಿ ನೀರು ಕಾಣಿಸುತ್ತಲ್ಲ, ಹಾಗೆ ನಮಗೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದರೆ ಮನಸ್ಸು ಶಾಂತ ಆಗಬೇಕು. ಮನಸ್ಸು ಶಾಂತ ಆಗಬೇಕು ಅಂತಂದರೆ ನಾವು ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಬಹುದು. ನಾಡಿಶೋಧನ ಪ್ರಾಣಾಯಾಮ ಆದಮೇಲೆ ಇನ್ನೊಂದು ಸರಳ ಅಭ್ಯಾಸ, ಇನ್ನೊಂದು ಪ್ರಾಣಾಯಾಮದ ಅಭ್ಯಾಸ ಹೇಗೆ ಅಂತ ನೋಡೋಣ. ಇದಕ್ಕೆ ಭ್ರಾಮರಿ ಪ್ರಾಣಾಯಾಮ ಅಂತ ಹೆಸರು. ಭ್ರಮರ ಅಂತ ನಮಗೆ ಗೊತ್ತು, ದುಂಬಿ ದುಂಬಿ ಹೇಗೆ ಸದ್ದು ಮಾಡುತ್ತೆ ಗುಯ್ ಅಂತ, ಅದೇ ರೀತಿ ಸದ್ದು ಬರುವಂಥದ್ದು ಭ್ರಾಮರಿ ಪ್ರಾಣಾಯಾಮ. ಈ ಪ್ರಾಣಾಯಾಮ ಹೇಗೆ ಮಾಡೋದು ಅಂತ ನೋಡೋಣ.
ಭ್ರಾಮರಿ ಪ್ರಾಣಾಯಾಮ ಮಾಡೋದಕ್ಕೆ ನಾವು ಪದ್ಮಾಸನದಲ್ಲೂ ಕೂತ್ಕೋಬೋದು ಅಥವಾ ವಜ್ರಾಸನದಲ್ಲೂ ಕೂತ್ಕೋಬೋದು. ಎರಡೂ ಸಾಧ್ಯ ಆಗದೇ ಇದ್ದರೆ ನಾವು ಸುಖಾಸನದಲ್ಲಿ ಕೂಡ ಕೂತ್ಕೋಬೋದು. ಅಕಸ್ಮಾತ್ ಪ್ರಾಣಾಯಾಮ ಮಾಡೋಕ್ಕೆ ಕೆಳಗಡೆನೇ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಇದ್ದರೆ ಯಾರಿಗಾದರೂ ಅಂಥವರು ಕುರ್ಚಿ ಮೇಲೆ ಕೂತ್ಕೋಬೋದು. ಆದರೆ ಹಾಸಿಗೆ ಮೇಲೆ ಕೂತ್ಕೊಂಡು ಯಾವತ್ತೂ ಪ್ರಾಣಾಯಾಮ ಅಥವಾ ಯಾವುದೇ ಅಭ್ಯಾಸವನ್ನು ಮಾಡಬೇಡಿ. ಸೊ ಭ್ರಾಮರಿ ಪ್ರಾಣಾಯಾಮ ಮಾಡೋದಕ್ಕೆ ಮೊದಲಿಗೆ ನಾವು ನಮ್ಮ ಕಿವಿಗಳನ್ನು ಮುಚ್ಕೊಳ್ಬೇಕು. ಎರಡೂ ಕಿವಿಗಳನ್ನು ಹೊರಗಿನಿಂದ ಮುಚ್ಚಬೇಕು. ಮುಚ್ಚಿ ಹಿಡ್ಕೊಂಡು ಕಣ್ಣುಗಳನ್ನು ಮುಚ್ಚಿರಬೇಕು. ದೀರ್ಘವಾಗಿ ಉಸಿರನ್ನು ತಗೊಂಡು ಉಸಿರು ಬಿಡುವಾಗ ನಮ್ಮ ಗಂಟಲಿನಿಂದ ದುಂಬಿಯ ಸ್ವರದಂಥ ಸ್ವರ ಬರಬೇಕು. ನಮಗೆ ಹಮ್ಮಿಂಗ್ ಬರ್ಡ್ ಗೊತ್ತಾ? ಅದು ಅಂತ ಶಬ್ದ ಮಾಡತ್ತಂತೆ. ಅಥವಾ ನಮ್ಮ ದುಂಬಿಗಳು ಏನು ಓಡಬೇಕಾದ್ರೆ ಶಬ್ದ ಆಗತ್ತಲ್ಲ, ದುಂಬಿಗಳು ಹಾರಬೇಕಾದ್ರೆ ಶಬ್ದ ಆಗತ್ತಲ್ಲ, ಆ ಥರ ಶಬ್ದ ನಮ್ಮ ಗಂಟ್ಲಿಂದ ಬರಬೇಕು. ಅಂತ ಒಂದು ಶಬ್ದ ಬರುತ್ತೆ. ಉಸಿರನ್ನು ಹೊರಗೆ ಬಿಡುವಾಗ ಈ ಸದ್ದು ಬರಬೇಕು. ಉಸಿರನ್ನು ಒಳಗೆ ತಗೊಳ್ಳುವಾಗ, ಇನ್ಹೇಲ್ ಮಾಡುವಾಗ ಶಬ್ದ ಬರಬಾರ್ದು, ಎಕ್ಸೇಲ್ ಮಾಡುವಾಗ ಹಮ್ಮಿಂಗ್ ಸೌಂಡ್ ಬರಬೇಕು. ನಾವು ಕಿವಿಗಳನ್ನು ಮುಚ್ಚಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಈ ಶಬ್ದ ನಮ್ಮ ಒಳಗಡೆನೇ ರಿಸೊನೆನ್ಸ್ ಆಗ್ತಾ ಇರುತ್ತೆ, ಮತ್ತೆ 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 ಪ್ರತಿಧ್ವನಿಸ್ತಾ ಹೋಗುತ್ತೆ. ಇದರಿಂದ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಒಂದು ಟ್ರ್ಯಾಂಕ್ವಿಲೈಸಿಂಗ್ ಇಫೆಕ್ಟ್ ಅಂತ ಏನು ಹೇಳ್ತೀವಿ, ಪ್ರಶಾಂತವಾದ ಸ್ಥಿತಿಯನ್ನು ನಮ್ಮ ಮನಸ್ಸಿಗೆ ಉಂಟು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಯಾರಿಗೆಲ್ಲ ಜಾಸ್ತಿ ಸ್ಟ್ರೆಸ್ ಅನ್ಸುತ್ತೆ, ಟೆನ್ಷನ್ ಅನ್ಸುತ್ತೆ, ಗೊಂದಲ ಅನ್ಸುತ್ತೆ, ನನಗೆ ತುಂಬ ಸಮಸ್ಯೆ ಇದೆ, ನನಗೆ ಏನು ಪರಿಹಾರ ಕಾಣ್ತಾ ಇಲ್ಲ, ನನಗೆ ಕ್ಲಾರಿಟಿ ಸಿಗ್ತಾ ಇಲ್ಲ ಯಾವುದೇ ವಿಷಯದಲ್ಲಿ ಅಂತ ಅನ್ಸುತ್ತೆ ಅಂಥವರು, ಯಾರಿಗೆ ನಿದ್ರಾಹೀನತೆ ಇದೆ, ನಿದ್ರೆ ಮಾಡೋದಕ್ಕೆ ಸಮಸ್ಯೆ ಇದೆ ಅಂಥವರು ಕೂಡ ಭ್ರಾಮರಿ ಪ್ರಾಣಾಯಾಮವನ್ನು ಪ್ರತಿನಿತ್ಯ ಮಾಡಬಹುದು. ನೋಡಿದ್ರಲ್ಲ ಇವತ್ತು ನಾವು ಯಾವ್ಯಾವ ಆಸನಗಳನ್ನು ಕಲ್ತ್ಕೊಂಡ್ವಿ ಅಂತ. ವೃಕ್ಷಾಸನ, ಪಶ್ಚಿಮೋತ್ತಾನಾಸನ, ಶಶಾಂಕಾಸನ, ಪವನ ಮುಕ್ತಾಸನ, ಸುಪ್ತಬದ್ಧಾಸನ, ಈ ಎಲ್ಲ ಆಸನಗಳು ಮಾಡೋದು ಹೇಗೆ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡಿದ್ವಿ. ಅದ್ರ ಜೊತೆಗೆ ನಾವು ನಾಡಿಶೋಧನ ಪ್ರಾಣಾಯಾಮ ಮಾಡೋದು ಹೇಗೆ ಮತ್ತು ಭ್ರಾಮರಿ ಪ್ರಾಣಾಯಾಮ ಮಾಡೋದು ಹೇಗೆ ಅಂತ ಕೂಡ ಕಲ್ತಿದ್ದೀವಿ. ಈ ಎಲ್ಲ ಅಭ್ಯಾಸಗಳನ್ನು ಪ್ರತಿನಿತ್ಯ ಮಾಡೋಣ. ತಜ್ಞರ ಸಮ್ಮುಖದಲ್ಲಿ ಅಭ್ಯಾಸವನ್ನು ಅವರಿಂದ ಕಲಿತು ನಾವು ಅಭ್ಯಾಸವನ್ನು ಮಾಡೋದು ಉತ್ತಮ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.